ಇಲ್ಲಿ ದೇವಪ್ಪ ಅಂದ್ರೆ ಯಾರ್ರಿ?
ಅಲ್ಲ, ದ್ಯಾವಪ್ಪ ಅಂದ್ರೆ ತುಂಬಾ ಜನ ಇದ್ದಾರೆ, ನಿನಗೆ ಯಾರು ಬೇಕು?
ನನಗೆ ಮದುಮಗ ದೇವಪ್ಪ ಬೇಕಾಯ್ತ್ರಿ.
ಯಾರು ಯಾರು ಮದುಮಗ ದೇವಪ್ಪ?
ಹಾ, ನೀನ?
ನಾನೇ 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 ನಾನೇ.
ಯಾವುದೋ ಸಂದಿಗ್ಧತೆ ನೀವು ನನ್ನನ್ನು ಮದುವೆ ಆದದ್ದಿರಬಹುದು, ಆದರೆ ಅದನ್ನು ಯಾವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ನನ್ನ ಬದುಕು ಬಂಗಾರ ಆಗಲಿ ಎನ್ನುವ ಹಾಗೆ ಹರಸುವುದರ ಜೊತೆಗೆ ನಾನು ತಂದಂತಹ ಈ ಕ್ಷೀರವನ್ನು ಸೇವಿಸಬೇಕು ಎನ್ನುವ ಹಾಗೆ ಕೇಳಿಕೊಳ್ತೇನೆ.
ಕೊಡು.
ಕ್ಷೀರವಂದರಿ ನಟಿಸಿ ತಾರೆ ಕಿನ್ನರಾಗುತ್ತಲೊಂದು ದೇವರು ಹೆಣ್ಣಿನಾಸೆಯ ಬಿಟ್ಟು ಆಸೆ ಬಿಟ್ಟು ಆಸೆಯ ಬರಲು ಬಾಳುವುದೇ ಕಣ್ಣ ಮುಂದೆ.
ಹೋದವ ಬರ್ಲಿಲ್ಲ. ಉದಯ, ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತು ನಿಮಗೆ?
ನೀನು?
ಮದುಮಗ ದೇವಪ್ಪ.
ಓ, ನಮ್ಮ ದ್ಯಾವಪ್ಪನ.
ಹೌದೌದೌದು, ಮದುವೆ ಆಗ್ಲಿಲ್ಲ.
ಏ ಮದುವೆ ಆಯ್ತಾನ? ಕೈಯಲ್ಲಿ ಮಾಲೆಲ್ಲ ಇಟ್ಕೊಂಡು ಬಂದಿಲ್ಲ.
ಅಂದ್ರೆ ನನ್ನಿಂದ ಹಣ ಪಡೆದು ಹೋಗಿದ್ದ ಕಸ್ತೂರಿ ಎನ್ನುವ ಎಲ್ಲಾದ್ರೂ ಹೋಗಿ ಒಂದು ಹೆಣ್ಣನ್ನು ತರ್ತೇನೆ ಅಂತ ಹೇಳಿದ್ದ.
ಹ್ಮ್
ಹೋದವ ಇನ್ನೂ ಬರಲಿಲ್ಲ. ಅದರಲ್ಲಿಯೂ ನಾನು ಹೇಳಿದ್ದೆ, ಹುಡುಗಿ ಮನೆ ಮದುವೆ ಖರ್ಚೆಲ್ಲ ನಂದೇ ಅಂತೇಳಿ.
ಏನು? ಹೌದನ?
ಹೌದೌದೌದು, ಉಂಟಲ್ಲ ಇಷ್ಟೆಲ್ಲ, ಇದೆಲ್ಲ ಯಾರಿಗೆ ಅಲ್ವಾ?
ಎಂತ ಉದಾರ ಮನಸ್ಸು ಮನೆ. ಇದ್ರ ಯಾರಿಗೆ ಹ್ಮ್
ಮತ್ತು ಮಾಲೆ ಇಲ್ಲದೆ ಮದುವೆ ನಿಂತು ಹೋಗುದು ಬೇಡಲ್ಲ.
ಅವ ಎಷ್ಟೊತ್ತಿ ಹೆಣ್ಣು ಕರ್ಕೊ ಬಂದ, ನಿನ್ ಜಾಗ್ರತೆ.
ಆ ಕ್ಷಣದಲ್ಲಿ ಮದುವೆ ಆಗುದಂತ ತೀರ್ಮಾನ. ಹೌದೌದೌದು, ಹೋಗಿ ಬರಲಿಲ್ಲ ಮರರೆ.
ಹ್ಮ್ ಎಷ್ಟು ಸಮಯ ಆಯ್ತು ಹೋಗಿ?
ಹೋಗಿ ಕೆಲವು ಸಮಯ ಆಗಿ ಹೋಯ್ತು.
ಆ ಹೋದವನಿಗೆ ಖರ್ಚಿಗೆ ಎಷ್ಟು ಕೊಟ್ಟು ಕಳಿಸಿ?
ಅವ ಕೇಳಿದ್ರಿಂದಲೂ ಹೆಚ್ಚಿಗೆ ಕೊಟ್ಟಿದ್ದೆ.
ನನಗೆ ಅದೇ ಅನುಮಾನ ಈಗ.
ಏನು?
ಹೋದ ಪುಣ್ಯಾತ್ಮ ಅವನು ಮದುವೆ ಆಗಲಿಲ್ಲ ಮರೆಯ.
ಹಾ
ನಿನ್ ಖರ್ಚೆಲ್ಲ ಅವನೇ ಎಲ್ಲಾದ್ರೂ ಒಂದು ಹುಡುಗಿ ನೋಡಿ ಮದುವೆ ಆಗಿ ಘಟ್ಟದ ಬದಿಯಲ್ಲಿ ಗಟ್ಟಿ ಆದ್ರೆ ನೀನ್ ಎಂತ ಮಾಡ್ತೀಯ?
ಹಾ ಹಾ ನಾವಿಲ್ಲೊಂದು ಬೊಬ್ಬರಿನ ಕಟ್ಟಿ ಕಟ್ಟುವುದು ಮತ್ತೆಂಥದ್ದಿಲ್ಲ.
ಹ್ಮ್ ನಾ ವಿಶ್ವಾಸ ಇದೆ.
ಇಲ್ಲ, ಅವನ ಬಗ್ಗೆ ನಂಬಿಕೆ ಉಂಟು ಮಗ. ವಿಶ್ವಾಸ ಇದ್ದಿದ್ರೆ ಹಣ ಕೊಟ್ಟದಲ್ವಾ?
ಹಾ ಬರ್ಬೋದಾಗಲ್ಲ, ನೋಡು ನೋಡುವ.
ಬರ್ಬೋದು, ನೋಡುವ ನೋಡುವ. ಇದೆಂತ ಸ್ವಾಮಿ, ಗೆಜ್ಜೆ ಶಬ್ದ ಕೇಳ್ತಾ ಉಂಟಲ್ಲ.
ಹ್ಮ್ ಇಷ್ಟೊತ್ತಿಗೆ
ಈಗ ರಾತ್ರಿ ಹೊತ್ತಿನಲ್ಲಾದ್ರೂ ಮೋಹಿನಿ ತಿರ್ತದಂತ ಕೇಳಿದ್ದೆ, ನಾನು ನೋಡಿದ್ದಿಲ್ಲ.
ಹ್ಮ್
ಈ ಹಗಲೊತ್ತಲ್ಲಿ ಗೆಜ್ಜೆ ಶಬ್ದ ಕೇಳ್ತಾ ಇಷ್ಟೊತ್ತಿಗೆ ಇದೆಂತದ್ದು ನೋಡುವಲ್ಲ, ನೋಡುವ ಏನಂತೇಳಿ.
ಈ ಮಠ ಮಠ ಮಧ್ಯಾಹ್ನದಲ್ಲಿ ನೋಡು ನೋಡುವಲ್ಲ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾದಿಮಿತ, ಗೆಜ್ಜೆ ಗಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ಅಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಗೆಜ್ಜೆ ಕಲ್ಲು ತಾದಿಮಿತ, ಆ ಗೆಜ್ಜೆ ಕಲ್ಲು ತಾದಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ, ತರ ತರ ಹೂವಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಬಂದವಳು ಅಲ್ಲ ಹೋದ್ಲು, ಸರಿ ತಕೊಂಡ್ಲು, ಈಗ ಮತ್ತೆ ಹೀಗಂತಾಳೆ.
ಯಾರಿದು?
ಇದು ಬೀದಿ ಬೀದಿ ಉತ್ಸವಕ್ಕೆ ಬಂದ, ಹಬ್ಬಕ್ಕೆ ಬಂದದ್ದು.
ಆ ಎಂತ ಕೀಲ್ ಕುದುರೆ ಅಂತ ಹೇಳುದು ಎಲ್ಲ ಮರೆಯ ನಾ ಇವರು ನೋಡಿದೇನ ಮೊನ್ನೆ ಅಂಕೋಲ ಸಂತೆ ಹೇಳುದು, ಮೀನು ವ್ಯಾಪಾರ ಮಾಡ್ತಿದ್ವಿ.
ಬೀದಿ ಬೀದಿ ಹಬ್ಬಕ್ಕೆ ಬಂದದ್ದು. ಕೀರ್ಕುದ್ರಿ ಕೀರ್ಕುದ್ರಿ. ಹಾ ಹಾ ಅಂಕೋಲ್ ಸಂತೆಯಲ್ಲಿ ಮೀನು ವ್ಯಾಪಾರವ ಇವ?
ಹಾ,
ಯಾರ್ರಿ ಅಂಕೋಲ ಸಂತೆಯಲ್ಲಿ ನಿಮ್ಮ ಅತ್ತೆ ಇರ್ಬೇಕಾಯ್ತ್ರಿ, ನಾವಲ್ರಿ ಮೀನು ವ್ಯಾಪಾರ ಮಾಡಕಲ್ರಿ,
ಈ ಭಾಷೆ ಇದಲ್ಲ.
ಇದು ಯಾರ್ರಿ ಬಾರಿ ಯಾರ್ರಿ ಬಾರಿ ಅಂತದಲ್ಲ.
ನಾವಲ್ರಿ.
ನಮಸ್ಕಾರ, ಯಾವ ಊರು ನಿಮ್ದು?
ನಮಸ್ಕಾರ ರೀ ಅಪ್ಪಾರ, ನಮ್ದು ಹಾವೇರಿ ಐತ್ರಿ.
ಹಾವೇರಿಯ?
ಹಾ,
ಓ, ಇವಳು ಬಯಲುಸೀಮೆ ಅಂತ ಬರ್ರೆ.
ಹಾ, ಇಲ್ಲಿ ಯಾಕೆ ಬಂದ?
ಎಲ್ಲ ದಾರಿ ಬದಿಯಲ್ಲಿ ಹೊಂಡ ತೋಡ್ಲಿಕ್ಕೆ, ಗಂಡ ತೋಡ್ ತೋಡಿ ಕೊಡುದು ಹೆಂಡತಿ ಮೇಲೆ ಹಾಕೋದು ಅಲ್ಲ,
ಹಾ ಹಾ ಹಾ, ಅಲ್ಲ,
ಹೊಂಡ ಗಿಂಡ ತೆಗಿಯಕಿಲ್ರಿ, ಹೊಂಡ ತೆಗೆದ್ರಲ್ಲ ಹೋಗಾರೆ.
ಅದಲ್ವಾ? ನೀನು ಯಾರು?
ಕಲ್ಯಾಣಿ ಕಲ್ಯಾಣಿ.
ಕಲ್ಯಾಣಿಯ?
ಹಾ,
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಲ್ಲಿ ಎರಡೇ ದಿವಸ ಅದು.
ಆ ಕಲ್ಯಾಣಿ ಅಲ್ಲಲೇ, ನನ್ನ ಹೆಸರು ಕಲ್ಯಾಣಿ.
ಹಾ, ಓ, ನಿನ್ನ ಹೆಸರೇ ಕಲ್ಯಾಣಿಯ?
ಹಾ, ನನಗೊಂದು ಜನ ಬೇಕಾಯ್ತ್ರಿ.
ಹಾ, ಏನು ಬಂದೆ? ಆಗ ಬೋಲ್ ಕುದ್ರಿ ನಾವು ಮೂರನೇ ಜನ ಗೊತ್ತು ಹೊಟ್ಟೆ ಕುದ್ರಿ ಅವ್ರೆ.
ಯಾರ್ರೀ ಅವ್ರು ಹೋಗ್ಬೇಕು ಅವರಲ್ರಿ.
ಹಾ, ಮತ್ತೆ
ಇಲ್ಲಿ ದ್ಯಾವಪ್ಪ ಅಂದ್ರೆ ಯಾರ್ರೀ?
ಅಲ್ಲ, ದ್ಯಾವಪ್ಪ ಅಂದ್ರೆ ತುಂಬಾ ಜನ ಇದ್ದಾರೆ, ನಿನಗೆ ಯಾರು ಬೇಕು?
ನನಗೆ ಮದುಮಗ ದ್ಯಾವಪ್ಪ ಬೇಕಾಯ್ತ್ರಿ.
ಯಾರು ಯಾರದು?
ಮದುಮಗ ದ್ಯಾವಪ್ಪ ನಾನೇ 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 ನಾನೇ.
ಹಾ, ನೀನ?
ವಾತಾವರಣ ಒಂದಿನ ಬಿಸಿಲು, ಒಂದಿನ ಸೆಕೆ, ಒಂದಿನ ಮಳೆ, ಒಂದಿನ ಚಳಿ, ಆ ಪರಿಣಾಮ ಎನ್ನುವುದು ಹೀಗೆಲ್ಲ ಆದದ್ದು.
ಹಾ, ಮಳೆ. ಹಾ, ಎಲ್ಲ ಆ ಪರಿಣಾಮ ಎಲ್ಲ ನಿನ್ ಮೇಲೆ ಬೀಳುತ್ತೆ. ಏನ್ ಮಾಡಕ್ಕಿಲ್ಲ.
ಹೌದೌದೌದು. ಹಾ, ನಾನೇ ನಾನೇ ನಾನೇ.
ದ್ಯಾವಪ್ಪ ಅಂದ್ರೆ ನೀನ, ನಂಗೆ ನೀನೇ ಬೇಕಾಯ್ತೆ, ನಿನ್ನ ಅಷ್ಟು ಬಂದದ್ದು.
ಹಾ,
ವೀರರ ಮುನಿ ಬಾರೋ ಮಾರುತಿರಾಯ ಬಾರೋ. ಅಂತ ಕಚ್ಚುತ್ತಾನ.
ಯಾಕೆ ಮಾಡಕತ್ತಿಯ ಮಂಗ ನನ್ನ ಮಗನ ಅಲ್ಲಿದ್ಕ
ಅವಳು ಮೈ ಮೇಲೆ ಹಾಡ್ತಾಳ, ಕಚ್ಚಾಳ, ಏನಂತ ಗೊತ್ತಾಗೋದಿಲ್ಲಲ್ಲ.
ವೀರರ ಮುನಿ ಬಾರೋ, ವೀರರ ಮುನಿ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕತಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕತ್ತಿಗ ಚೆಲುವ ಸೇರುವೆ ನಿನ್ನನು ಬಾ, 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 ಸೇರುವೆ ನಿನ್ನನು ಬಾ. ವೀರರ ಮುನಿ ಬಾರೋ, ಮಾರುತಿರಾಯ ಬಾರೋ. ಧೀಮ್ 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 ತಂತು ನೀಡುತ್ತಲ್ಲ ಅವಳು
ಎಂತ ಕತೆ. ಡೊಳ್ಳು ನೀ ಡೊಳ್ಳು ಕುಣಿತ ಅಭ್ಯಾಸ ಮಾಡಿದ್ಯಾ?
ನೋಡ್ಕೊಂತನ ಮಾಡಕ್ಕಿಲ್ರಿ, ನಮ್ ಕೊಂಡ್ತಾನೆ ಹಾಗ್ರಿ.
ಮತ್ತೆಂತದ್ದು ಇದು? ಹೌದಾ?
ಹಾ, ದೇವಪ್ಪ ಅಂದ್ರೆ ನೀನ, ನಿನ್ನ ಬಗ್ಗೆ ಭಾರಿ ಪ್ರಚಾರ ಐತ್ರಿ ನಮ್ಮ ಊರಾಗ.
ಇರ್ಲಿ ಇರ್ಲಿ, ದ್ಯಾವಪ್ಪ ಅಂದ್ರೆ ನಾನೇ. ಹೌದೌದು, ಭಾರಿ ಪ್ರಚಾರವ. ಹಾ ಹಾ, ನೀನೆಂತ ಮಣ್ಣು ತಿಂತೀಯ?
ಕೂಳುಂತ
ಕುಲವಂತ.
ಹಾ, ಕುಲವಂತ ಕುಲವಂತ.
ಕುಲವಂತ, ಅಷ್ಟೇ ದೊಡ್ಡ ಶ್ರೀಮಂತ ಅಂತ ಹೇಳವ್ರಿ.
ಹಾ, ಏನ್ ತೊಂದ್ರೆ ಇಲ್ಲ, ನಾವು ಹೋಗೋ ತನಕ ಇದೆಲ್ಲ ನಮ್ದೇ, ಇದೆಲ್ಲ ನಮ್ದೇ.
ಆಸ್ತಿ ಮನೆ ಎಲ್ಲ ತುಂಬಾ ಐತಂತ್ರಿ. ಹಾ, ಹೋಗು.
ಹೋಗೋ ಅಂದ್ರೆ ಹೋಗಿ ನೋಡ್ಬೇಕಲ್ಲ.
ಹಾ, ಹಾಗೆ ಅಷ್ಟೇ ಅಲ್ಲ, ವಾಹನ ಎಲ್ಲ ತುಂಬಾ ಐತಂತ್ರಿ.
ಹೌದೌದು. ಹಾ, ವಾಹನ ಕೆಲವು ಹೋದಾಗ ಕೆಲವು ಇದ್ದು ಅಷ್ಟೇ.
ಅಂದ್ರೆ ಹಾ ಯಾಕೆ?
ಎಷ್ಟೇ ವಾಹನ ಇದ್ರು ನನ್ನ ವಾಹನದಲ್ಲಿ ನಾನು ಹೋಗ್ಲಿಕ್ಕಿಲ್ಲ. ನನ್ನ ವಾಹನ ನನಗೆ ಅಪಾಯ, ಯಾರೇ ಬಂದ್ರು ಹೀಗಂತ ಹೇಳು.
ಅಂದ್ರೆ ನಿನ್ನ ಹಾಗೆ ನಿನಗಾಗಲ್ಲ.
ಆ ಅಪಾಯ ಎಲ್ಲ ಖರ್ಚಾಗ್ತದೆ ಹೇಳಿ.
ಹೌದೌದೌದು, ಸುಮ್ಮನೆ ಬರ ಗೊತ್ತಾಗಲ್ಲ ಹೇಳ್ಬೇಕು. ಹಾ ಹಾ ಹಾ
ಹಾಗಾಗಿ ನಿನ್ನ ಬಗ್ಗೆ ಎಲ್ಲ ಹೇಳೋನೆ. ಹಾಗಾಗಿ ನಾನು ಇಲ್ಲಿವರೆಗೆ ಬಂದಳು. ನಮ್ಮ ಅಪ್ಪ ಹೇಳಿದ, ಆ ದೇವಪ್ಪ ಹೇಗೆ, ಅವನ ಗುಣನಡತೆ ಹೇಗೆ ಅಂತ ನೋಡ್ಕೊಂಡು ಬಾ ಅಂತ ಇಲ್ಲಿ ಕಳಿಸಿಕೊಟ್ಟವನು.
ಹಾ ಹಾ ಹೌದಲ್ಲ, ವ್ಯಕ್ತಿಯೊಬ್ಬನನ್ನು ಹೊಗಳಿದ ಮಾತ್ರಕ್ಕೆ ಅವ ಹೀಗೆ ಇದ್ದಾನಂತ ತಿಳ್ಕೊಳ್ಳೋದು ಕಷ್ಟ ಅಲ್ಲ.
ಹಾ ಹಾ ಆಗಕ್ಕಿಲ್ಲ.
ಹೇಳುವ ವಿಷಯ ಕೇಳಿಲ್ವಾ?
ಹಾ
ಕಣ್ಣಾರೆ ಕಂಡರು ಆಂಬರ್ಸಿ ಕಾಣು.
ಯಾಕೆ ಅಮರ್ಸಿ ಗಿಮರ್ಸಿ ಅನ್ನಕತ್ತಲ್ಲ, ಹೆಂಗಂತ ಮೈದು ನಿಂಗೆ?
ಮತ್ತೆಂತದ್ದ?
ಕಣ್ಣಾರ ಕಂಡು ಪರಾಮರ್ಶೆ ನೋಡ್ಬೇಕು.
ಹ್ಮ್ ಪರಮೇಶ್ವರ ನೋಡ್ಬೇಕು.
ಹಾ
ಪರಮೇಶಿ ಅಲ್ರಿ, ಪರಾಮರ್ಶೆ.
ಹಾ ಕಣ್ಣಾರೆ ಕಂಡರು ಪರಂಪರಿಸಿ ನೋಡಬೇಕು ಎನ್ನುವ ಕಾರಣಕ್ಕಾಗಿ ನೀನು ಇಲ್ಲಿವರೆಗಾಗಿ ಬಂದವಳು, ಮದುವೆ ಆಗ್ಲಿಕ್ಕೆ ಬಂದವಳ.
ಹಾ ಹಾ ಹೌದು. ಹಾ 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 ಈ ಕಳ್ಳ
ಕಲ್ಯಾಣಿ ಅಂತ ಹೆಸರ ಏನ್?
ಹ್ಮ್
ಯಾಕ ಹಿಂದಿಂದ ಹೋಗ್ತೀಯಾ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹಾ ಹೆಣ್ಣೆ.
ಹೆಣ್ಣ?
ಹಾ ಇಲ್ಲ, ಹೆಣ್ಣೆ.
ನಿನ್ನ ವರ್ತನೆ ಹೆಣ್ಣೆ ಅಲ್ವಾ? ಇತ್ಲಾಗಿಂದ ಐವತ್ತು ಒಂದಾಗ್ತದೆ ಅಂತ ಸಾಯುವುದು
ಐವತ್ತು ಕಳೆದ ಒಂದು ಕಳೆದು ಮಾಡಿದ್ರೆ.
ಅಲ್ಲ. ಮದುವೆ ಆದ್ರೆ ಏನಾಗ್ತದೆ?
ಮದುವೆ ಆದಷ್ಟೇ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗ್ವಾಟಕ.
ಹಾ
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 ಯಾವಪ್ಪ ಪೂರ್ಣ ಹೆಸರೇನಾ?
ಓ ಮದುಮಗ ಯಾವಪ್ಪ?
ಹಾ, ಈಗ ಇವಳನ್ನು ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ಕರೆ ಮಣಿ ಕಟ್ಟಿದ ಕೂಡಲೇ ನಿನ್ನ ಹೆಸರಿನ ಬುಡದಲ್ಲಿ ಮತ್ತು ನಾಲ್ಕು ಅಕ್ಷರ ಹೊಸದಾಗಿ ಸೇರ್ಪಡೆ
ಹಾ ಹಾ ದಿವಂಗತ ಮದುಮಗ ಯಾವಪ್ಪ?
ಬೇಕೇನಾ?
ಬೇಡ ಬೇಡ, ನೀವು ಒಂದು ವರ್ಷ ಬಿಟ್ಟೆ ಬಾ ಹೋಗು.
ಒಂದು ವರ್ಷ ಬಿಟ್ಟು ಬರ್ಬೋದಿತ್ತು.
ಹಾ,
ನನ್ನ ಜಾತಕದಲ್ಲಿ ದೋಷ ಉಂಟು.
ಜಾತಕದಲ್ಲಿ ಅದಕ್ಕೆ ಪರಿಹಾರ ಕೇಳಿಲ್ವಾ?
ದೋಷ ಅವ್ರು ಯಾರು ಹೇಳೋರೆ ಬ್ರಾಹ್ಮಣರು,
ಯಾರು ಏನಂತ? ಒಂದು ವರ್ಷ ತನಕ
ಒಂದು ವರ್ಷ ತನಕ ಮದುವೆಯಾಗ ಗಂಡಿನ ಮನೆಯಲ್ಲೇ ಇರ್ಬೇಕಂತ ಹೇಳಿ.
ಹ್ಮ್
ಹಾ
ಒಂದು ವರ್ಷ ತನಕ ಮದುವೆ ಆಗ ಗಂಡಿನ ಮನೆ ಇರ್ಬೇಕಾ?
ಹಾ
ಇಂಥ ಬ್ರಾಹ್ಮಣರು ಜಾತಕ ಓದಿ ಓದಿದ್ರೆ ಕೆಲವು ಬ್ರಾಹ್ಮ ಗಂಡು ಮಕ್ಳಿಗೆ ಮದುವೆ ಆಗ್ತದೆ, ತೊಂದರೆ ಇಲ್ಲ.
ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕಂತ ಹೇಳೋರು.
ಹಾ, ಈಗ ಜಾತಕ ದೋಷ ಯಾರಿಗೆ?
ನನಗೆ ನನ್ನನ್ನು ಮದುವೆ ಆಗೋದು ನೀನಲ್ವಾ?
ಮತ್ತೆ ಗಂಡೆ ಅಂತ ಖರ್ಚು ನೋಡ್ಕೊಳ್ಳೋದು? ಹಾ,
ಎಲ್ಲಿಯಾದ್ರೂ ನನ್ನ ಗ್ರಾಚಾರ ನಿಮಗೆ ಹಿಡಿದೆ
ಓ ಅದು ಒಂದು ಹೌದೇ. ನಾನೀಗ ಖರ್ಚು ಮಾಡೋದು ಇದ್ರಿ ಯಾರಿಗೆ? ನಾನು ಮದುವೆ ಆಗೋ ಹೆಂಡತಿ ಆಗುವಳಿಗೆ ಖರ್ಚು ಮಾಡೋದಲ್ವಾ?
ಅಲ್ವಾ?
ಎಷ್ಟು ಬೇಕಾದ್ರೂ ಖರ್ಚು ಮಾಡುವ, ಇಷ್ಟೆಲ್ಲ ಉಂಟಲ್ಲ ಯಾರಿಗೆ?
ಹೌದಲ್ಲ? ಯಾವಪ್ಪ ಇದೆಲ್ಲ ಯಾರಿಗಲ್ವನ?
ಹಾ ಅಲ್ವಾ?
ಒಬ್ಬನೇ ಇದ್ದಿ ಪಾಪಿ ಮಗನೇ, ಇಷ್ಟು ವರ್ಷ ಆಯ್ತು ನೀ ಯಾರಿಗಾದ್ರೂ ಖರ್ಚು ಮಾಡಿದ್ರೆ ಉಂಟನ?
ಮತ್ತೆ ಹಾ ದೇವರಾಣೆ, ನೀವು ನಾವೆಲ್ಲ ಒಂದೇ ಲೆಕ್ಕದವರು.
ನನ್ನ ಸೇರ್ಸ್ಕೊಳ್ಳ.
ಹೌದೌದು, ಧರ್ಮದಲ್ಲಿತ್ತು ಧರ್ಮದಲ್ಲಿತ್ತು ಅದು ಯಾರಿಗಲ್ವಾ?
ಇವತ್ತು ನೀ ಖರ್ಚು ಮಾಡ್ತೀನಿ ಅಂದ್ರೆ ಯಾರಿಗೆ? ನೀನು ಮದುವೆ ಆಗ್ತಿರುವಂತ ನಿನ್ನ ಹುಡುಗಿ. ಮತ್ತೆ ಇನ್ನೊಂದು ಉದಾಹರಣೆ ಕೊಡ ನಾನು.
ಹೌದೌದೌದು, ಹೇಳಿ.
ಈ ಎಮ್ಮೆಗೆ ಹಾಕಿದ ಹಿಂಡಿ ಎಲ್ಲ ಹೋಗ್ತದ?
ಹಾಲಲ್ಲಿ ಬರ್ತದೆ, ಸಗಣಿಲಾದ್ರೂ ಸಿಗ್ತದೆ, ಕಾಯ್ತಾ ಇರಬೇಕು.
ಅದು ಇದು ಕಾಯ್ತಾ ಇರು, ಒಂದು ಸಿಗ್ತದೆ.
ಆಗುವ ಆಗ್ಲಿ ಆಗ್ಲಿ.
ಅಷ್ಟೇ ಅಲ್ಲ, ಪುಣ್ಯ ಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳೋರೆ.
ಹಾ, ಪುಣ್ಯಕ್ಷೇತ್ರವ ಎಲ್ಲಿ?
ಹಾ ಒಂದೆರಡು ಕಡೆ ಅಲ್ಲ, ಹೊರನಾಡು, ಶೃಂಗೇರಿ, ಶೃಂಗೇರಿಯಿಂದ ಸುಬ್ರಹ್ಮಣ್ಯ, ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ.
ಹಾ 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 ಧರ್ಮಸ್ಥಳವ?
ಹಾ ಅದೆಲ್ಲ ಇಲ್ರಿ, ಆಣ್ ಬಸ್ ಎಲ್ಲ ಇಲ್ಲಿ ತೀರ್ಮಾನ ಆಯ್ತು.
ನಮ್ದಂತ ಆಣ್ಭಾಷೆ ಉಂಟಾ? ದೇವ್ರ ಸುದ್ದಿ ಉಂಟಾ? ಹಾ ಹಾ ಹಾ
ಆ ಸುಬ್ರಹ್ಮಣ್ಯದಿಂದ ಧರ್ಮಸ್ಥಳ, ಧರ್ಮಸ್ಥಳ ಆದ್ಮೇಲೆ ಕೊಲ್ಲೂರು, ಕೊಲ್ಲೂರೆಲ್ಲ ಆದ್ಮೇಲೆ ನಾವು ಗೋಕರ್ಣಕ್ಕೆ ಹೋಗುದು.
ಹಾ ಹಾ
ಹಾ, ಹತ್ರ ಹತ್ರ ಉಂಟು. ಹಾ,
ಗೋಕರ್ಣಕ್ಕೆ ಹೋಗುದು ಬೇಡ, ನೀ ಬಂದ್ರ ಮೇಲೆ ಗೋಕರ್ಣ ಆಯ್ತಿದ್ದೀಗ.
ಅಲ್ರಿ, ಗೋಕರ್ಣಕ್ಕೆ ಹೋದ್ರೆ ನಮ್ಮ ಪಾಪ ಎಲ್ಲ ಪರಿಹಾರ ಆಗೈತೆ.
ಪುಣ್ಯಸ್ತ್ರೀ, ಗೋಕರ್ಣಕ್ಕೆ ಹೋದ್ರೆ ಪಾಪ ಪರಿಹಾರ ಅಲ್ಲ, ಕಿಶೆಲಿದ್ದೆಲ್ಲ ಪರಿಹಾರ ಆಗ್ತದೆ.
ಹೌದಾ?
ಹಾ ಹಾ ಹಾ
ಅದ ಆದ್ಮೇಲೆ ನಾವು ಜೋಗದ ಜಲಪಾತಕ್ಕೆ ಹೋಗುದು.
ಜೋಗ ಜಲಪಾತವ ಅಲ್ಲಿ ಏನುಂಟು?
ಹಾ ಅಲ್ಲಿ ನಮ್ಮ ಭಾವಚಿತ್ರ ಮತ್ತೆ ಭಂಗಿ ತಕೊಳ್ಳುದು.
ಹಾ, ಅಲ್ಲೋಗಿ ಭಂಗಿ ತಗೊಂಡ್ರೆ ಕೊನೆಗಳು ಭಾವಚಿತ್ರ ಮಾತ್ರ.
ಹಾ ಹಾ
ಅದೆಲ್ಲ ಆದ್ಮೇಲೆ ನಾವು ಕೊನೆಗೆ ಹೋಗುದು ಸಮುದ್ರಕ್ಕೆ.
ಹ್ಮ್
ಸಮುದ್ರಕ್ಕ ಅಲ್ಲೇನು ಕೆಲಸ ಉಂಟು?
ಹಾ, ಅಲ್ಲಿ ವಾಯುವಿಹಾರ ವಾಯುವಿಹಾರ.
ಆ ವಾಯುಭಾರ ಕುಸಿತ ಮೊನ್ನೆಲ್ಲ ಆಯ್ತಲ್ಲ, ವಾಯುವಿಹಾರ
ವಾಯುಭಾರ ಕುಸಿತ ಅಂತೆ. ಹಾ
ಹಾ
ಆಗ್ಲಿ.
ಯಾವಪ್ಪ ಅವ್ರು ಹೇಳಿ ಸರಿ ಉಂಟಲ್ಲ, ಎಲ್ಲ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಓ ಏನು? ಹಾ ಹಾ
ಜೋಗದಲ್ಲೂ ನೀ ಕಾಲ್ ಜಾರಿ ಕೆಳಗೆ ಬಿಡದೆ ಹೋದ್ರೆ
ಅಂದ್ರೆ ನಮ್ಮ ಸಾವೇ ಬಯಸುದೇ ಇವಳು.
ಇರ್ಬೇಕು ಮರೆ.
ಹೌದಾ?
ಕೊನೆಗೆ ಹೋಗ್ಬೇಕಾಗಿ ಸಮುದ್ರಕ್ಕೆ.
ಹಾ
ಅಲ್ಲಿ ನಿಮ್ಮಿಬ್ಬರ ಕೊನೆಯ ಭಾವಚಿತ್ರ.
ಹಾ
ಆ ಭಾವಚಿತ್ರವನ್ನು ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಹ್ಮ್ ಯಾರದು ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ?
ಕರ್ಮ ಐವತ್ತು ಹಳೆ ಮುದುಕೈನು ಯುವ ಪ್ರೇಮಿಯ ನಿನ್ ಕಲ್ಪನೆ.
ಅಲ್ಲ, ಇನ್ನೂ ಮದುವೆ ಆಗ್ಲಿಲ್ಲ ಮರ್ರೆ. ಹಾಗೆ ಪತ್ರಿಕೆಯಲ್ಲಿ ಬಂದರೂ ಬರಬಹುದು, ನಾವು ಸತ್ತ ಮೇಲೆ ನಮ್ಗೆ ಗೊತ್ತಾಗೋದು ಹೇಗೆ?
ಹ್ಮ್ ಯಾಕೆ ತಲೆ ಬಿಸಿ ಮಾಡ್ಕೊಳ್ತೀವಿ? ನಾವಿಲ್ವ ನಾವು ಮೂರು ಜನ ಇದ್ದವ್ರಿಗೆ ಓದಿ ಹೇಳ್ತೇವ.
ಅಲ್ಲ, ನೀವು ಹೇಳಿದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ, ನಮಗೆ ಗೊತ್ತಾಗಬೇಕು ಅಂತೇಳಿ ಆದ್ರೆ ನೀವು ಮೂರು ಜನರಲ್ಲಿ ಯಾರೋ ಒಬ್ರು ನಾವು ಇದ್ದಲ್ಲಿಗೆ ತಗೊಂಡು ಬರ್ಬೇಕು ನೀವು.
ಸುಮ್ಮನೆ ನಮ್ಮಲ್ಲಿ ಯಾರು ಅಂತವ್ರು ಇಲ್ಲ, ಗಡಿಬಿಡಿ ಬಿದ್ದವರು
ಹಾ ಹೌದಲ್ಲ, ಒಂದು ವರ್ಷ ಅಲ್ವಾ, ತೊಂದರೆ ಇಲ್ಲ, ಬಾ ಹೋಗುವ.
ಹಾ, ಮೈ ಮುಟ್ಲಿಕ್ಕಿಲ್ಲ ಒಂದು ವರ್ಷ ತನಕ.
ಯಾವ ಸ್ಪರ್ಶ ಇಲ್ಲ.
ಮೈ ಮುಟ್ಟಿದ್ರೆ ಗಂಡ ಗ್ವಾಟಕ್ಕ. ಹಾ,
ನಾನು ಬಹಳ ಸಂತೋಷದಲ್ಲಿದ್ದೆ, ಮದುವೆ ಆಗುವ ಮೊದಲೇ ಒಂದು ವರ್ಷ ನಮ್ಮ ಮನೇಲಿ ಇರ್ತದೆ ಅಂತೇಳಿ.
ಹ್ಮ್
ಮೈ ಮುಟ್ಲಿಕ್ಕಿಲ್ಲ ಅಂತ ಇದ್ರಾಗಲೇ ಆಯ್ತಲ್ಲ ಇದೀಗ.
ನಾ ಮುಟ್ಬೋದು, ನಾ ಮುಟ್ಬೋದು, ನೀವು ಮುಟ್ಲಿಕ್ಕಿಲ್ಲ.
ಆ
ಯಾವಪ್ಪ ಇದ್ಯಾವ ರೀತಿ ಗ್ರಾಚಾರವ?
ಆ ಭಟ್ರು ಜಾತ್ರೆ ಹೋದ್ರೆ ಬೇರೆ ಏನು ಹೋದ್ರ?
ಒಳ್ಳೆ ಪುರೋಹಿತ್ರಿ ಅವರು.
ಹೌದಾ? ನಾನು ಮುಟ್ಲಿಕ್ಕಿಲ್ಲ, ನೀನು ಮುಟ್ಬೋದು.
ಯಾರು?
ಯಾರು ಮುಟ್ಟಿದ್ರೇನು? ಮುಟ್ಟಿದ್ರೆ ಆಯ್ತು, ಒಂದ್ಸರಿ ಮುಟ್ಟು.
ಹಾಗೆಲ್ಲ ಮುಟ್ಟದೆ ಮುಟ್ಟಕ್ಕೆಲ್ಲ ಹೊತ್ತು ಗೊತ್ತಿಲ್ಲ ನಿನಗೆ.
ಹ್ಮ್
ಏನ್ ಹೇಳಕತ್ತೀನಿ ನೀನು? ಯಾಕಲೆ ನೋಡಕತ್ತೀನ? ಹೆಂಗೈತೆ ಮೈಗೆ ನಿಂಗೆ?
ಈ ಕನ್ನಡಕ್ಕೆ ಎಲ್ಲ ನೋಡ್ದಾಗಿತ್ತಲ್ಲ.
ಯಾಕ ನಿನ್ನ ಕಣ್ಣು ಬೇಕಾ ನಾನು ಬೇಕಾ?
ಹಾ, ನೀನ್ ಬೇಕು ನೀನ್ ಬೇಕು.
ಏ ಕಲ್ಯಾಣಿ, ನಾನು ಈ ಬಂದವರಿಗೆ ನೋಡ್ತಿದ್ದೇನೆ,
ಹಾ,
ಹೌದ್ರಿ,
ಅವನು ನಿನ್ನ ಮೇಲೆ ಭಾರಿ ಅನುಮಾನ ಪಡ್ತಿದ್ದಾನೆ.
ಭಾರಿ ಅನುಮಾನ ಮಾಡಕತ್ತ ನೀವ.
ಒಂದು ಕೆಲಸ ಮಾಡಿ ನೀನು, ಇಂಥ ಅನುಮಾನ ಪಡುವಂಥ ವ್ಯಕ್ತಿಯ ಮದುವೆ ಆದರೆ ಮುಂದಿನ ದಿವಸಗಳಲ್ಲಿ ಜೀವನ ಸಾಗೋದು ತುಂಬ ಕಷ್ಟ ಆಗ್ತದೆ ನಿನಗೆ.
ಏನ? ಹಾ, ಭಾರಿ ಕಷ್ಟ ರೀ.
ನೋಡಿ ನೆನಪಾಗುದಿಲ್ಲ.
ಒಂದು ಕೆಲಸ ಮಾಡುವ, ನಮ್ಮನೆ ಹೋಗುವ
ನಿಮ್ಮನೆ ಯಾಕ್ರಿ?
ನಿಮ್ಮನೆಗ ನೀವೆಂತ ಗಂಡ ಹೆಂಡತಿ ಜಗಳ ಮಾಡ್ಕೊಂಡಿದ್ರ?
ಅಲ್ಲ ಮರೆಯ, ಮನೆ ಕೆಲಸ ಮಾಡಿ ಜನ ಬೇಕಂತ ಕರ್ಕೊಂಡು ಹೋಗ್ತಾರೆ.
ನಿಮ್ಮ ಹಾದ್ರಾಗ್ಲಲ್ಲಿ ಯಾರು ಇರ್ತಾರಂದ್ರೆ ಅಲ್ಲಿ ಎಲ್ಲಿ ಹೋಗೋದು ಬೇಡ. ಹಾ, ಒಂದ್ಸಲ ಮುಟ್ಟು ಒಂದ್ಸಲ ಮುಟ್ಟು.
ಆ ಮುಟ್ಕಲ್ಲ ಬರ ನಡಿಲ್ಲ, ಚಪ್ಪು ನಡಿ, ಬರ ನಡಿಯ.
ಆ ಬಾಗ್ಲಾಕಲ್ಲ ಅದೀಗ
ಹಾಂ
ಯಾ ಬಾಳ ಹೋಗ್ತಿದ್ದೇನೆ,
ಏ
ಅಲ್ಲ, ನೀ ಅಂತ ಹೇಳುದಿಲ್ಲ.
ಬಾರ ನಡಿ ಅಂದೆ.
ಏ ದೇವಪ್ಪ, ನೀ ಏನಂತ ಅರ್ಥ ಮಾಡ್ಕೊಂಡೆ?
ಆ ಬರ್ರಿ ನಡಿ, ಏನು ಹೇಳಿದ್ರು?
ಓ ಅದಲ್ವಾ, ಅವಳ ಭಾಷೆಯಲ್ಲಿ ಬೇಗ ಬೇಗ ಹೋಗುವಂತ ಹೇಳಿದ್ದು.
ಆ ಬೇಗ ಬೇಗ ಹೌದು, ಎರಡು ದಿವಸ ಧ್ಯಾನ ಅದೇ ಬೇಗ.
ಸದಾಶಿವನಿಗೆ ಒಂದೇ ಧ್ಯಾನ. ಯಾವಾಗ ಮತ್ತೆ ಯಾವಾಗಲ?
ಹಾ, ಮದುವೆ ಒಂದು ವರ್ಷ ಆಗೋದೇ ತಡ, ಮದುವೆ ಹೇಳ್ತೇವೆ, ನೀವು ಮದುವೆಗೆ ಬರ್ಬೇಕಾಯ್ತಾ?
ಖಂಡಿತ ಖಂಡಿತ.
ಹಾ.
ಯಾವಾಗ ದಿನ ನಿಶ್ಚಯ ಮಾಡಿ ನಮಗೆಲ್ಲ ಒಂದು ಲಗ್ನ ಪತ್ರಿಕೆ ಕೊಡು, ನಿನ್ನ ಮದುವೆಗೆ ಬಂದು ಶುಭ ಹಾರೈಸಿ ಆಶೀರ್ವಾದ ಮಾಡಿ ಹೋಗ್ತೇವೆ.
ಹಾ. ಹಾ, ಬರ್ಬೇಕು ಬರ್ಬೇಕು.
ಆಯ್ತು, ನೀ ಹೇಗೂ ನಿನ್ನ ಮದುವೆ ಆಶೀರ್ವಾದ ಹುಡುಗರೆ ನಾನು ಹೇಳಿದ್ದು ನಿಂದು
ಯಾರು ಹೇಳಿದ್ದು? ಮದುವೆ ಯಾರದ್ದು? ಮತ್ತೆ ಆಶೀರ್ವಾದ ಹುಡುಗರು ಅಂತ ನೀವು ಹೇಳ್ದ.
ಇಷ್ಟೆಲ್ಲ ಆಸ್ತಿ ಮನೆ ಉಂಟಲ್ಲ ಮರೆಯ.
ನಮ್ಮ ಮದುವೆಯ ಕ್ರಮ ಹೇಗೆ?
ಹೇಗೆ?
ಉಡುಗೊರೆಯ ಆಶೀರ್ವಾದ.
ಯಾಕ?
ಅದು ಯಾಕೆ? ಮದುವೆ ಆಗುವ ಮೊದಲು ಒಂದು ವರ್ಷ ಇವಳಿಗೆ ಖರ್ಚು ಮಾಡೋದಿಲ್ವಾ?
ಹ್ಮ್ ಹಾ,
ಖರ್ಚು ಮಾಡಿದ ಹಣ ನಮ್ಗೆ ಬರ್ಬೇಕಾ ಬೇಡವಾ? ಆ ಕಾರಣಕ್ಕಾಗಿ ಉಡುಗೊರೆಯ ಆಶೀರ್ವಾದ.
ಈ ರೀತಿ ನಮ್ಮ ಹತ್ರ ನೀವು ವಸೂಲಿ ಮಾಡು.
ಹೌದೌದೌದು, ಬರಬೇಕು.
ಆಯ್ ಹೇಳಿಕೆ ಕೊಡು, ಖಂಡಿತ ಬರ್ತೇವೆ. ಬಂದ್ರೆ ಒಂದು ಕೆಲಸ ಮರೆಯ, ನೀ ಇರುವ ಧಾರಾ ಮಂಟಪಕ್ಕೆ ನಾವು ಬರುವುದಿಲ್ಲ.
ಏನು ಮತ್ತೆಲ್ಲಿ ಹೋಗ್ತೀರಿ?
ಹಾಗಾದ್ರೆ ನೀ ಹೇಳಿಕೆ ಕೊಟ್ಟರೆ ಬರ್ತೇ ಇರ್ಲಿಕ್ಕೆ ಆಗುದಿಲ್ಲಲ್ಲ.
ಬರ್ಬೇಕು ಬರ್ಬೇಕು.
ಬರ್ತೇವೆ, ಬಂದ್ರೆ ಕಲ ನಿನ್ನ ಎದುರುಗಡೆ ನಿಂತ್ಕೊಂಡು, ಮಂಟಪದ ಎದುರುಗಡೆ ನಿಂತ್ಕೊಂಡು ಅಲ್ಲಿಂದ ನಾವು ಬಂದಿದ್ದೇವೆ, ನೀವು ಕೈ ಮಾಡಿ ಅಡುಗೆ ಕೋಣೆಯಲ್ಲಿ ಉಂಟು ಅಲ್ಲಿ ಹೋಗಿ ಭಟ್ರ ಹತ್ರ ಮಾತಾಡ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಊಟ ಮತ್ತು ಹಿಂದ್ಗಡೆ ಭಾಗದಲ್ಲಿ ಹೋಗ್ಬಿಡ್ತೇವೆ ನಾವು.
ಹಾ, ಹಾ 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 ಭಯಂಕರ ದೇವ್ರೆ.
ಊಟಕ್ಕೆ ಬರೋದು.
ಹಾ, ನಮ್ಮ ಮದುವೆ ಕ್ರಮ ಹೇಗೆ ಕೊಡ್ತಾ?
ಹೇಗೆ?
ಇದೇ ದಾರಾ ಮಂಟಪ, ಬಾಗಿಲಿರುವುದು ಒಂದೇ, ಇದ್ರ ಹಿಂದೆ ಅಡುಗೆ ಮನೆ. ನೀವೆಲ್ಲಿ ಹೋಗ್ತೀರಿ?
ಆಗ ನಾವು ಊಟಕ್ಕೆ ಹೋಗುವಾಗ ನಿಮ್ಮ ಮೆಟ್ಕೊಂಡೇ ಹೋಗ್ಬೇಕು.
ನಮ್ಮನ್ನು ದಾಟ್ಕೊಂಡು ಹೋಗ್ಬೇಕು. ಮೆಟ್ಕೊಂಡು ಹೋಗ್ಬೇಕು, ನಮ್ಮ ಅಲ್ಲಿ ಬಿದ್ದಿದ್ವ ದಾಟ್ಕೊಂಡು ಹೋಗ್ಬೇಕು. ಬಾ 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 ಹೋಗು. ಒಂದ್ಸಲ ಮುಟ್ಟೆ.
ರಜಾ ದಿವಸ ಎಲ್ಲ ಕಾರ್ಯಕ್ರಮ ಉಂಟು ನಮಗೆ.
ಹಾ, ಇರಲಿ ಹೋಗಿ, ಕಾರ್ಯಕ್ರಮ ಇಲ್ಲ ಹೋಗಿಲ್ಲ. ಆದ್ರಿಂದ ಜೋರು ಮಳೆ ಬರಲಿ.
ಹಾ ಸರಿ ನಡಿ.
ಒಂದ್ಸಲ ಮುಟ್ಟೆ.
ಆಗಲ್ಲ ಮುಟ್ಟಕ್ಕೆಲ್ಲ ಹೊತ್ತಿರ್ಲೇನೆ ಏನ್ ಕಣ್ ಬಿಡ್ಕೊಂಡು ನೋಡಕ್ಕಾಯ್ತ ನೀನು?
ಅದಕ್ಕೆ ಸಮಯ ಸಂದರ್ಭ ಅಂತಿಲ್ಲನ
ಆದ್ರೂ ಹೊತ್ತಿರ್ತಿಲ್ಲ ಅವನಿಗೆ. ಏನು ಹುಟ್ಟಿದ ಮೇಲೆ ಹೆಣ್ಣು ನೋಡಕ್ ಕಡಕತ್ತೇನೆ ಯಾಕೆ
ಪ್ರತಿ
ಆಯ್ ಬಾರಿಸಿ ಮರ.
ನೋಡಕ?
ಎಂತದ
ದಿನಕತಿ ತೈಯ ತಾತ ತೈಯ ತಾತ.
ಇಲ್ಲ ಇಲ್ಲ ಇಲ್ಲ, ಒಂದು ವರ್ಷದಲ್ಲಿ ಯಾವ ಶಬ್ದನೂ ಇಲ್ಲ.
ಹಾ, ಅಲ್ಲ, ಜಾತಕ ದೋಷ ಇರುವುದು ಅವಳಿಗೆಲ್ಲ ಮರರೆ, ನೀವ್ ಯಾಕೆ ಬರ್ಸೋದಿಲ್ಲ?
ಹೌದಾ? ನೋಡು, ಅವಳು ಗ್ರಾಚಾರ ಇದ್ದವಳು, ನಿನ್ನೊಟ್ಟಿಗೆ ಹೋಗುವ ನಿನ್ನ ತಾಯಿ, ನೀನ್ ನಡ್ಕೊ ಬರೋ ನಾವು ಮೂರು ಜನ ಬಾರಿಸಿದ್ರೆ ಆ ಗ್ರಾಚಾರ ನಮ್ಮ ಮೂರು ಜನ ತಾಗಿದ್ರೆ ನಾವೆಲ್ಲ ಹೋಗ್ರ ಪರಿಹಾರಕ್ಕೆ.
ಹಾ ಹಾ, ನಿಮ್ಮ ಗ್ರಾಚಾರ ಹಿಡಿಲಿಕ್ಕೆ ಬಾಕಿ ಉಂಟಾ?
ಹ್ಮ್ ಹ್ಮ್
ಗ್ರಾಚಾರ ಹಿಡಿದೇ ಇದ್ರೆ ಆ ಅಜಕಾರ್ ಮೂಲೆಯಿಂದ ಈ ಆ ವರ್ಷ ಮೂಲೆ ಬಂದ ಬುದ್ಧು ಇದರಿಂದ ಕೂಗುದ್ ಬೇಕಾ? ನಿಮ್ ಗ್ರಾಚಾರ ಅಲ್ಲ ಇದು.
ಅದ ಆ ವಿಜಯರು ಬಿಡುತ್ನ.
ಹಾ, ಬೇಡ ಬೇಡ ಬಾಬಾ, ಬೇಡ ಬೇಡ, ಯಾವ ಶಬ್ದ ಬೇಡ, ಶಬ್ದ ಬೇಡ.
ನೋಡಿ ನಡಿ ತಪ್ಪು ನಡೆ ಹೊರಗೆ ನಡಿ, ಯಾವ ಶಾಸ್ತ್ರ ಬೇಡ.
ಪರಿಣಾಮ ದುಃಖದಿಂದ ಪ್ರಥಮರ ರಾತ್ರಿಯಲ್ಲಿ ನಿರಂಜನ ನಿರಂಜನನ ಬಳಿ ಹೇಮಮಾಲಿನಿ ಹೋದ ಸರಸ ಭಾವದ ವಂಚ ಸಾಧಿಸುತ್ತ ಕ್ಷೀರವ ಪಿರಿದು
ಮದುವೆಯಾದ ಹೆಣ್ಣಾಗಲಿ ಗಂಡಾಗಲಿ ಮರೆಯಲಾರದ ದಿನ, ಮರೆಯಬಾರದ ಕ್ಷಣ ಯಾವುದು ಎನ್ನುವ ಹಾಗೆ ಕೇಳಿದ್ರೆ ಅದುವೇ ಪ್ರಥಮ ರಾತ್ರಿ ಎನ್ನುವ ಹಾಗೆ ಹೇಳಿದರು. ಕೇವಲ ದೇಹ ದೇಹಗಳ ಮಿಲನ ಅಲ್ಲ, ಮನಸ್ಸು ಮನಸ್ಸುಗಳ ಮಿಲನ. ಮುಂದೆ ನಮ್ಮ ಜೀವನ ಹೀಗೆಯೇ ಸಾಗಬೇಕು ಎನ್ನುವ ಹಾಗೆ ನಿರ್ಧರಿಸುವ ದಿನವಂತೆ. ಯಾವುದೋ ಸಂದಿಗ್ಧತೆ ನೀವು ನನ್ನನ್ನು ಮದುವೆಯಾದದ್ದಿರಬಹುದು, ಆದ್ರೆ ಅದನ್ನು ಯಾವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ನನ್ನ ಬದುಕು ಬಂಗಾರ ಆಗಲಿ ಎನ್ನುವ ಹಾಗೆ ಹರಸುವುದರ ಜೊತೆಗೆ ನಾನು ತಂದಂತಹ ಈ ಕ್ಷೀರವನ್ನು ಸೇವಿಸಬೇಕು ಎನ್ನುವ ಹಾಗೆ ಕೇಳಿಕೊಳ್ತೇನೆ.
ಕ್ಷೀರಗಳು ಒಂದಲಿ ನಟಿಸಿ ತಾನೇ ಕುಡಿದು ನುಡಿಯುವುದು ಮೊದಲ ರಾಜಗೆ ಬಂದ ಭೂಪ, ಮೊದಲ ರಾಜಗೆ ಬಂದ ಭೂಪ, ಅದರ ಮೇಲೂ ಮದುವೆ ಕಾಣದೆ. ನಮ್ಮ ತುಂಬಿದ ಸುಂದರ ಕಿರಣ ಮದುವೆ ಎನ್ನುವ ಕೆಟ್ಟದು.
ಏನ್ ತಮಾಷೆ ಮಾಡ್ತಾ ಇದ್ದೀಯಾ?
ಪಾಪ ರಾಯರು ಕಾಯ್ತಾ ಇದ್ರು, ಈಗ ಹೆಂಡತಿ ಬರ್ತಾಳೆ, ಹಾಲು ತರ್ತಾಳೆ, ನಮ್ಮ ಪ್ರಥಮ ರಾತ್ರಿ ಹಾಗೆ ಹೀಗೆ ಎನ್ನುವ ಹಾಗೆ.
ಹಾ ಹ್ಮ್
ಮೊದಲ ನಾಟಕ್ಕೆ ಬಂದೆ ಅಂತ ಭಾವಿಸಿದೆಯೇನು?
ಮತ್ತೇನು?
ಏ ನಿರಂಜನ, ನಿನ್ನನ್ನು ಮದುವೆಯಾದದ್ದು ನಿನ್ನ ಜೊತೆಗೆ ಸುಖವಾದಂತಹ ಸಂಸಾರವನ್ನು ಸಾಗಿಸುವುದಕ್ಕಾಗಿ ಅಲ್ಲ.
ಏನು? ಮತ್ತೆ?
ಆ ಹೊತ್ತು ರಾಜಕುಮಾರಿ ಎನ್ನುವ ಹಾಗೆ ಗೊತ್ತಿದ್ದು ಸಹ ನನ್ನ ಕೆನ್ನೆಗೆ ಹೊಡೆದೆ ನೀನು.
ಓ
ಆ ರಾಜಕುಮಾರಿ ದ್ವೇಷ ಎಂಥದ್ದು ಎನ್ನುವ ಹಾಗೆ ತೋರಿಸಬೇಕು ಎನ್ನುವ ಕಾರಣಕ್ಕಾಗಿ ನೀನು ನನ್ನ ಮದುವೆಯಾದದ್ದು.
ಅಯ್ಯ,
ನನ್ನನ್ನು ಮದುವೆ ಆದಂತ ನಿನ್ನ ಬದುಕು ಇನ್ನು ಮುಂದೆ ಹೇಗೆ ಗೊತ್ತೇನಾ?
ಹೇಗೆ?
ಪ್ರತಿದಿನ ಪ್ರತಿ ಕ್ಷಣ ನರಳಿ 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 ನೀನೇ ಕೇಳಬೇಕು ಆ ದೇವರಲ್ಲಿ, ಈ ದೇವರೇ ಇಂಥ ಹೆಂಡತಿ ಯಾಕಪ್ಪ ಕೊಟ್ಟೆ ಎನ್ನುವ ಹಾಗೆ ನಿನ್ನ ಬದುಕು ನರಕ ನೆನಪು.
ಏನಂತ ಎಂತದ್ದು?
ಹೆಣ್ಣು ಬಾಳಿನ ಕಣ್ಣು ತೀರೆ ಹೆಣ್ಣು ಬಾಳಿನ ಕಣ್ಣು ತಿಳಿಯದೆ ಮಣ್ಣು ಮೂಡಿಸಲೇಗೆ ಭಾಗ್ಯವು ತನ್ನ ಬಲೆಯೊಳಗೆ ಸಿಲುಕುದ ಸುಣ್ಣವಾಲೆಯ ಮೂರ್ಖರೇ.
ಹೇಮಾ, ನಿನ್ನ ಕಂಡ್ರೆ ನನಗಯ್ಯೋ ಪಾಪ ಅಂತ ಅನಿಸುವುದು.
ಹ್ಮ್ ಯಾಕೋ?
ಸಮಾಜದಲ್ಲಿ ಇಂಥ ಹೆಣ್ಣುಗಳು ಇದ್ದಾರೆ ಎನ್ನುವ ಹಾಗೆ.
ಹ್ಮ್ ಏನು?
ಯಾಕೆಂದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಹೆಣ್ಣಾದವಳು ಬಯಸುವುದು, ಹೆಣ್ಣಾದವಳು ಯೋಚಿಸುವುದು ಏನು ಗೊತ್ತಾ?
ಹ್ಮ್ ಏನು?
ಗಂಡ ಹೆಂಡರಾದಂಥ ನಾವಿಬ್ಬರು ನೂರು ಕಾಲ ಸುಖವಾಗಿ ಬದುಕಬೇಕು, ಗಂಡನ ಆಯುಷ್ಯ ವೃದ್ಧಿಯಾಗಬೇಕು, ಗಂಡನ ಆರೋಗ್ಯ ವೃದ್ಧಿ ಆಗಬೇಕು, ನಾನು ಮುತ್ತೈದೆಯಾಗಿ ಬದುಕನ್ನು ಸಾಗಿಸಬೇಕು, ಮುತ್ತೈದೆಯಾಗಿ ಸಾಯಬೇಕು ಎನ್ನುವ ಹಾಗೆ ವಿಧ ವಿಧವಾದಂತಹ ಪೂಜೆಯನ್ನು ಮಾಡಿ ಗಂಡನ ಶ್ರೇಯಸ್ಸಿನ ಕುರಿತಾಗಿ ಬಯಸುವಂತ ಹೆಣ್ಣುಗಳು.
ಹ್ಮ್ ಹ್ಮ್ ಓಹೋ. ಹ್ಮ್
ಆದ್ರೆ ನೀನು ಮಾತ್ರ ಹಾಗಲ್ಲ. ಗಂಡ ಸಾಯ್ಬೇಕು, ಗಂಡ ಕಣ್ಣೀರು ಸುರಿಸಬೇಕು, ಗಂಡ ನೋವು ಅನುಭವಿಸ್ಬೇಕು, ಗಂಡ ನರಳಬೇಕು.
ಹ್ಮ್ ಹಾ ಹಾ
<laughs> ಎಂತದ್ದೇ ಇದು? ನೀನು ಏನು ಸಾಧನೆ ಮಾಡಿದ ಹಾಗಾಯ್ತು ಅಂತ ಕೇಳುವುದು.
ಓಹೋ.
ನಾನು ಕಷ್ಟ ಅನುಭವಿಸಿದ್ರೆ ನಿನ್ನ ಬದುಕಿನದ್ದಕ್ಕೂ ಕಷ್ಟ, ನಾನು ನೋವನ್ನು ಅನುಭವಿಸಿದ್ರೆ ನಿನ್ನ ಜೀವನದುದ್ದಕ್ಕೂ ನೋವು, ನಾನು ಕಣ್ಣೀರು ಸುರಿಸಿದ್ರೆ ನಿನ್ನ ಬದುಕಿನದ್ದಕ್ಕೂ ಕಣ್ಣೀರು, ನಾನು ಸತ್ಯ ಆಗ್ತಿಟ್ಕೋ, ಅಲ್ಲಿಗೆ ನಿನ್ನ ಕತೆ ಮುಗಿದ ಹಾಗೆ.
ಹಾ ಹೌದಾ? ಹ್ಮ್ ಹಾ ಹಾ ಹ್ಮ್ ಸಾಯ. ಹ್ಮ್ ಯಾಕೋ?
ಯಾಕೆ ಕೇಳು, ಸಮಾಜದಲ್ಲಿ ಹೆಣ್ಣೊಬ್ಬಳಿಗೆ ಗೌರವ ಸಿಗುವುದು ಎಲ್ಲಿ ತನಕ ಗೊತ್ತಾ?
ಹ್ಮ್
ಕೊರಳಲ್ಲಿ ಕರಿಮಣಿ ಕಾಣುವ ತನಕ ಮಾತ್ರ. ಅದು ಹರಿದು ಬಿದ್ದ ಆಮೇಲೆ ಸಮಾಜ ಅವಳಿಗೆ ಕೊಡುವಂತಹ ಪಟ್ಟವೇ ಬೇರೆ.
ಹ್ಮ್ ಹಾ ಹಾ
ಅದು ಏನು ಅಂತ ನಿನಗೆ ಗೊತ್ತುಂಟು, ಗೊತ್ತಿದ್ದರೂ ಸಹ ಒಪ್ಪಿಕೊಳ್ಳುವುದಕ್ಕೆ ಮನಸ್ಸಿಗೆ ಕೇಳ್ತಾ ಇಲ್ಲ.
ಹ್ಮ್ ಯಾಕೆ?
ಯಾಕೆ? ನೀನು ರಾಜಕುಮಾರಿ, ನಾನು ಅಡ್ಡೆ ಆಗ್ಬೇಕು, ಮಾಡಿದ್ದೆ ನಡೀಬೇಕು ಎನ್ನುವ ಹಾಗೆ.
ಹ್ಮ್ ಹಾ ಸರಿ. ಹ್ಮ್ ಹಾ ಹಾ
ಅಂತಹ ನಿನ್ನನ್ನು ಕಂಡಾಗ ಎಲ್ಲಾ ಗೊತ್ತಿದ್ದು ನೀ ಬೀಸಿದ ಬಲೆಗೆ ನೀನೇ ಸಿಕ್ಕಿ ಬೀಳ್ತಾ ಇದೆಯಲ್ಲ.
ಹಾ
ನಾನು ಬೀಳ್ಬೇಕು ಅಂತ ಹೊಂಡ ತೋಡಿಟ್ಟಿದ್ದಿ, ಅದೇ ಹೊಂಡಕ್ಕೆ ನೀನು ಬೀಳ್ತಾ ಇದ್ದೀಯ ಎಂಬುದು ನಿನಗೆ ಗೊತ್ತಿಲ್ಲ.
ಹ್ಮ್ ಹೌದಾ?
ಆ ಕಲ್ಪನೆಯೂ ಇಲ್ಲಿ ಎಲ್ಲೆಲ್ಲ ನೋಡ್ತಾ ಇದ್ದಿ.
ಹ್ಮ್ ಹಾ
ಹೀಗಿದ್ದು ನಿನ್ನ ಕತೆಗಿಳಿಸಿಕೊಂಡಾಗ ಅಯ್ಯೋ ಪಾಪವೇ, ಅಯ್ಯೋ ದೇವ್ರೆ, ಅಯ್ಯೋ ನಿನ್ನ ಅವಸ್ಥೆ.
ಹಾ ಹೌದಾ? ಅಯ್ಯೋ ಏ ದೇವ್ರೆ, ಹೆಂಡತಿಯಿಂದಲೇ ಇಷ್ಟೆಲ್ಲ ಅವಮಾನ ಆದ್ರೂ ಸಹ ನಗುವ ಗಂಡ ಯಾರು ಕೇಳಿದ್ರಿ ನಜ ಬಂಡ
ಆ ಇದನ್ನೆಲ್ಲ ಅವಮಾನ ಅಂತ ನಾವು ಪರಿಗಣಿಸುವುದೇ ಇಲ್ಲ.
ನಗುದ ನೀನು?
ಆ
ನಗುವುದೇಕೆ ನನ್ನ ಮುಂದಾಟ ಸಾಗದು, ನಗುವುದೇಕೆ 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 ನನ್ನ ಮುಂದೆ ಆಟ ಸಾಗದು, ನಿನ್ನ ಸಾಗದು ನಿನ್ನ ಆಟ ಸಾಗದು, ನಿನ್ನ ಹಗೆಯು ನಾನೇ ವಿಷದ ಸರ್ಪ, ನಿನ್ನ ಹಗೆಯು ನಾನೇ ವಿಷದ ಸರ್ಪ, ವಿಷದ ಸರ್ಪ, ನಾನೇ ವಿಷದ ಸರ್ಪ. ಗೆಲುವು ನಮ್ಮದು, ಆಟ ಸಾಗದು, ಗೆಲುವು ನಮ್ಮದು, ಆಟ ಸಾಗದು, ಗೆಲುವು ನಮ್ಮದು. ಮೇಲೆ ಕೆಳಗೆ ಕಾಲ ಚಕ್ರ ಆಟ ನಿಲ್ಲದು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಕಾಲ ಚಕ್ರ ಆಟ ನಿಲ್ಲದು, ನನ್ನ ಆಟ ನಿಲ್ಲದು, ನಮ್ಮ ಆಟ ನಿಲ್ಲದು. ನಮ್ಮ ಪಾಡು ದೇವ ಸೂತ್ರಗೊಂಬೆ, ನಮ್ಮ ಪಾಡು ದೇವ ಸೂತ್ರಗೊಂಬೆ, ಸೂತ್ರಗೊಂಬೆ, ಸೂತ್ರಗೊಂಬೆ. ಗೆಲುವು ನಮ್ಮದು, ಆಟ ನಿಲ್ಲದು, ಗೆಲುವು ನಮ್ಮದು, ಆಟ ನಿಲ್ಲದು, ಗೆಲುವು ನಮ್ಮದು. ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು, ಮದುವೆ ಎಂಬ ಮದುವೆ ಎಂಬ ಮದುವೆ ಎಂಬ ಬೆಂಕಿ ಬಲೆಯು ಸೋಲು ನಿನ್ನದು, ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಬದುಕಿನಲ್ಲಿ ಧೂಮಕೇತು, ನಿನ್ನ ಬದುಕಿನಲ್ಲಿ ಧೂಮಕೇತು, ಧೂಮಕೇತು, ನಾನೇ ಧೂಮಕೇತು. ಗೆಲುವು ನಮ್ಮದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು. ಬೆಂಕಿ ಬಲೆಯ ಜಲದಿ ನಾನು ಸೋಲು ನಿನ್ನದು, ಬೆಂಕಿ ಬಲೆಗೆ ಬೆಂಕಿ ಬಲೆಗೆ ಬೆಂಕಿ ಬಲೆಗೆ ಜಲದಿ ನಾನು ಸೋಲು ನಿನ್ನದು, ಸೋಲು ನಿನ್ನದು, ಸೋಲು ನಿನ್ನದು. ನಿನ್ನ ಮಂಕುತನಕ್ಕೆ ಮತ್ತ ಅರವಿ ಅರವಿ, ಮತ್ತ ನಡುವೆ ಮತ್ತ ನಡುವೆ ಮತ್ತ ನಡುವೆ ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಮಂಕುತನಕ್ಕೆ ಮತ್ತ ನಡುವೆ ಗೆಲುವು ನಿನ್ನದು, ಸೋಲು ನಿನ್ನದು, ಗೆಲುವು ನನ್ನದು, ಸೋಲು ನಿನ್ನದು, ಗೆಲುವು ನಿನ್ನದು, ಸೋಲು ನಿನ್ನದು, ಗೆಲುವು ನನ್ನದು.